ಇಲ್ಲಿರುವಂತಹ ಮೂರ್ತಿಗಳು ಜೈನ ಮತ್ತು ಬೌದ್ಧ ಕಾಲದ ಮೂರ್ತಿಗಳಿವು. ಬಹಳ ಸ್ಪಷ್ಟ ಕೈ ಮುಕ್ಕೊಂಡು ನಿಂತು ಇಲ್ಲಿ ಆನೆ ಇರ್ತದೆ. ಈ ಶಾಸನದ ಉಲ್ಲೇಖವು ಕನ್ನಡ ವಿಶ್ವವಿದ್ಯಾಲಯ ಶಾಸನ ಸಂಪುಟ ಆರರಲ್ಲಿ ಮಹಾರಾಷ್ಟ್ರದ ಕನ್ನಡ ಶಾಸನಗಳು ಎಂಬ ಗ್ರಂಥ ಸಂಪುಟದಲ್ಲಿ ನಾವು ಕಾಣಬಹುದು. ಅಲ್ಲಿರುವಂಥ ಕೃಷಿ ಶಕ ಹನ್ನೆರಡು ನೂರ ಇಪ್ಪತ್ತಾರಕ್ಕೆ ಸಂಬಂಧಿಸಿದ ಶಾಸನ ಕೂಡ ಇದನ್ನ ಅಮೋಗಿ ದೇವನಿಗೆ, ಅಮೋಗಿ ಸಿದ್ಧನಿಗೆ ಕೊಟ್ಟಂತ ಇಲ್ಲಿ ಹೇ ಹೇ ಶಾಸನ काय म्हणत हे हे पुळुंज मध्येच नऊशे एकर हे ಸೋಮಲಿಂಗ, ಹೇ ಸೋಮಲಿಂಗ ಆ್ಯಕ್ಚುಲಿ ಇದು ಈ ಮೂರ್ತಿನ ಅಮೋಗಿ ದೇವ ಅಂತ ಹೇಳ್ತಾರೆ ಮತ್ತು ಅಮೋಘ ಸಿದ್ಧ ಅಂತ ಹೇಳ್ತಾರೆ. ಇವೆರಡೂ ಹೆಸರು ಪ್ರಚಲಿತ ಇರೋದ್ರಿಂದ ಇಲ್ಲಿ ನಡೆಯುವಂಥ ಬಾಗಿಲನ್ನು ತೆಗೆದಾಗ ಮೊಟ್ಟ ಮೊದಲು ಇದಕ್ಕೆ ಆರತಿ ಮಾಡಿಕೊಂಡು ಆಮೇಲೆ ಬಾಗಿಲು ಮುಚ್ಚುವ ಹೊತ್ತಿನಾಗ ಇದು ಸ್ಥಳೀಯರು ಮತ್ತು ಪೂಜಾರಿಗಳು ಹೇಳುವ ಪ್ರಕಾರ ಈ ಮೂರ್ತಿಯು ಈ ಮೊದಲು ಸೋಮಲಿಂಗ ಅಥವಾ ಸಿದ್ಧ ಸೋಮನಾಥ ಮಂದಿರದ ಎದುರಿಗೆ ಇರುವ ತುಳಸಿ ಕಟ್ಟೆಯ ಭಾಗದಲ್ಲಿತ್ತು. ಮಂದಿರದ ಜೀರ್ಣೋದ್ಧಾರ ಸಮಯದಲ್ಲಿ ಮೂರ್ತಿಯನ್ನು ಇದೇ ಸ್ಥಳಕ್ಕೆ ತಂದು ಇಟ್ಟಿದ್ದಾರೆ. ಈ ಮೂರ್ತಿಯ ತದ್ರೂಪವಾದ ಆದ್ದರಿಂದ ಈ ಎದುರಿನ ಮೂರ್ತಿ ಅಮೋಗಿ ದೇವ ಅಥವಾ ಅಮೋಗಿ ಸಿದ್ಧನದೇ ಆಗಿರಬಹುದು ಎಂಬುದು ನಮಗೆ ಶಂಕೆಯನ್ನು ತರುತ್ತದೆ. ಹದಿನೈದು ವರ್ಷ ಪೂರ್ವದಲ್ಲಿ ಬಂದಾಗ ಸೋಮಲಿಂಗ, ಸಿದ್ಧ ಸೋಮನಾಥ ಇವರು ಸಮಾಧಿ ಪಡೆದಂಥ ಜಾಗ ಇದು. ಇದು ಬಹಳ ಸ್ಪಷ್ಟವಾಗಿ ನಮಗೆ ಕಾಣ್ತಾ ಇರುತ್ತೆ. ಇಲ್ಲಿ ಪ್ರತ್ಯೇಕವಾದ ಈ ಈ ಮಂದಿರಗಳನ್ನು ನಾವು ನೋಡಿದಾಗ ನಾವು ಬಹಳ ಸ್ಪಷ್ಟವಾಗಿ ನೋಡಬಹುದು. ಇಲ್ಲಿರುವಂತಹ ಮೂರ್ತಿಗಳು ಜೈನ ಮತ್ತು ಬೌದ್ಧ ಕಾಲದ ಮೂರ್ತಿಗಳಿವು. ಬಹಳ ಸ್ಪಷ್ಟ ಕೈ ಮುಕ್ಕೊಂಡು ನಿಂತು ಇಲ್ಲಿ ಆನೆ ಇರ್ತದೆ. ಈ ಆನೆ ಇಲ್ಲಿ ಒಂದು ಕೈ ಮುಗಿದಂಥ ಶಿಲ್ಪ ಇದೆ, ಇಲ್ಲಿ ಕೈ ಮುಗಿದ ಶಿಲ್ಪ ಇದೆ, ಇಲ್ಲಿ ಆನೆ ಇದೆ. ಇದು ಆನೆ ಬಂತು ಅಂತಂದ್ರೆ ಬೌದ್ಧರ ಸಂಕೇತವಾದದ್ದನ್ನು ನಾವು ಬಹಳಷ್ಟು ಇತಿಹಾಸದಲ್ಲಿ ನಾವು ಕಾಣ್ತೇವೆ. ಹಾಂ, ಆಮೇಲೆ ಎಲ್ಲ ನೋಡಿ ಇಲ್ಲಿ ಇಲ್ಲಿ ನೋಡಿದಾಗ ಅನೇಕ ಚಿತ್ರಗಳಲ್ಲಿ ನಾವು ಜೈನರ ಪರಂಪರೆಗೆ ಸಂಬಂಧಪಟ್ಟಂಥ ಚಿತ್ರಗಳನ್ನು ನಾವಿಲ್ಲಿ ಕಾಣ್ತೇವೆ. ಬ್ಯಾಗ್ನಾಗದ ನೋಡು, ಲ್ಯಾಪ್ಟಾಪ್ ಇದು ಇದು ಬ್ಯಾಗ್ನಾಗದ ನೋಡು, ಬ್ಯಾಟ್ರಿ ಎರಡು ಅದ ನೋಡು.
ಈ ಶಾಸನದ ಉಲ್ಲೇಖವು ಕನ್ನಡ ವಿಶ್ವವಿದ್ಯಾಲಯ ಶಾಸನ ಸಂಪುಟ ಆರರಲ್ಲಿ ಮಹಾರಾಷ್ಟ್ರದ ಕನ್ನಡ ಶಾಸನಗಳು ಎಂಬ ಗ್ರಂಥ ಸಂಪುಟದಲ್ಲಿ ನಾವು ಕಾಣಬಹುದು. ಪಂಢರಪುರ ತಾಲೂಕಿನ PULUJ ಸಿಂಗಣ ಎರಡನೆಯ ಇದು ಶಾಸನ. ಈ ಇಲ್ಲಿ ಏನು ಕಲ್ಲಿನ ಬರೆದಲ್ಲ, ಇಲ್ಲಿ ಎಲ್ಲ ಶಾಸನದು ಇಲ್ಲಿ ಕನ್ನಡದಲ್ಲಿ ಇಲ್ಲಿ ಎರಡು ಇನ್ನೊಂದು ಶಾಸನ ಇಲ್ಲಿ ಎಲ್ಲ ಕೂಡ ನಾವು ಯಾವ ಊರಿನಲ್ಲಿ ದತ್ತಿ ದತ್ತಿ ಕೊಟ್ಟಿದ್ದಾರೆ ಅನ್ನೋದನ್ನು ನಾವು ಬಹಳ ಸ್ಪಷ್ಟವಾಗಿ ಕಾಣ್ತೇವೆ. ಪುರಗಾಮೆ ಮತ್ತು ಚಿಂಚುವಳ್ಳಿನೂ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಇದೇ ಗ್ರಾಮದಲ್ಲಿರುವಂಥ ಕೃಷಿ ಶಕ ಹನ್ನೆರಡು ನೂರ ಇಪ್ಪತ್ತಾರಕ್ಕೆ ಸಂಬಂಧಿಸಿದ ಶಾಸನ ಕೂಡ ಇದನ್ನ ಅಮೋಗಿ ದೇವನಿಗೆ, ಅಮೋಗಿ ಸಿದ್ಧನಿಗೆ ಕೊಟ್ಟಂತ ಇಲ್ಲಿ ಶಾಸನದ ದಾಖಲೆ ಎಲ್ಲಿದೆ? ನೋಡಿ, ಇಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಲಿಂಗ ಪ್ರತಿಷ್ಠಾಪನೆ ಕೂಡ ಶಾಸ್ತ್ರೀಯವಾದದ್ದಲ್ಲ. ಇದನ್ನು ನೀವು ಕಾಣಬಹುದು. ಇದು ಉತ್ತರ ಆಗತ್ತೆ, ಇದು ಪೂರ್ವಕ್ಕೆ ಈ ಝರ್ಜರಿ ಇರಬಾರ್ದು. ಇಲ್ಲ ಅಂದ್ರೆ ಇಲ್ಲಿ ಯಾವುದೋ ಒಂದು ಮೂರ್ತಿ ಮೊದಲು ಇತ್ತು, ಆ ಮೂರ್ತಿಯನ್ನ ತೆಗೆದುಹಾಕಿ ಅಶಾಸ್ತ್ರೀಯವಾಗಿ ಇದನ್ನ ಇವರು ಪೂರ್ವ ದಿಕ್ಕಿನಲ್ಲಿ ಜಲಸರಿ ಮಾಡಿದ್ದಾರೆ. ಇದನ್ನು ಕೂಡ ನಾವು ಇಲ್ಲಿ ಬೇರೆ ಒಂದು ಮೂರ್ತಿ ಇತ್ತು, ಅದನ್ನು ತೆಗೆದು ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತೇಳಿ ನಾವು ಸ್ಪಷ್ಟವಾಗಿ ಹೇಳಬಹುದು.
छप्पन
हां हां छप्पन एकर.
नऊशे मधले फक्त छप्पन एकर.
हां,
छप्पन फुलारे फिलारे ती सगळे धरून
पाच पाच आहे.
ಇಲ್ಲ, नऊ
नाही नाही, नुसतं देवस्थान लिंगायत समाज.
लिंगायत समाज फुलारे ती देवस्थानचा उतार येते फुलाऱ्या
नऊ हजार टोटली नऊ हजार.
हे फुलारे जी ती देवस्थान मधलीच आहे.
ती ती धरून का ते किती ती पंधरा म्हणजे छप्पन
नाही सोडून नाही. ती पंधरा एकर आहे.
हम्म.
छप्पन आणि एकसष्ट आणि दहा एक.
नऊ. ಈಗ हे हे शासन काय म्हणतं, हे हे PULUJ मध्येच नऊशे एकर हे सोमलिंग, हे सोमलिंग ॲक्च्युअली तुम्ही काय
एक त्याच्यामध्ये असा उल्लेख दिसत नाहीये नऊशे एकराचा.
हाय हा मग बघा मत्तरू हे मत्तरू
आपल्याकडे बी आहे फ्रेंड हे आपला ज्ञानेश्वर मामा नाही का?
हा हा बा ये म्हणून ते काय
तुम्ही कॉन्टॅक्ट करत होता दोन दिवसाखाली, तो गेलाय, तो पंजाबला गेलाय हो. मग तो मला म्हणला आले तुला, मग मी आता त्याला फोन केलता मी,
अरे ते मला करून घ्या हो, चांगलं आहे.
तो त्याला पण त्याला कामात आहे, मला ड्युटी चालू होती, मला मी त्याला फोन करा.
शंभर शंभर मत्तरू म्हणून आहे. मत्तरू मत्तरू म्हणजे नऊ एकरेला एक मत्तरू, एक मत्तरू म्हणजे नऊ एकर होत ते.
हम्म हम्म हम्म
आता शंभर एकर मत्तरू दिले ते नऊशे मत्तरू झाले,
त्या त्यानं तो त्या ह्याच्या ह्याच्यावर केलाय बघा, अमोल देवाचा तो फोटो केला त्यानं, मध्ये आम्ही म्हणजे स्थापना दिवसाला केला त्यानं, त्याला लिहाय शिलालेखात त्याचं चालू आहे थोडं.
एकर झाले. हां हां
मग त्याला ती धारोळचा शिलालेखाचं ती काय तर थोडी माहिती करायला लागलं होतं, जायचं होतं आम्ही
ते सगळं मला मला भेटते ते.
ते मध्ये मराठीत विश्लेषण आम्हाला पाहिजे.
मी स मी संशोधनामध्ये भारतमध्ये टॉपमध्ये आहे मी संशोधनमध्ये.
हम्म हम्म
मी ऑल इंडियाची धनगर
आपल्याला विषय काय होता, ते सिद्ध परंपरा कधीपासून चालू झाली, ही वेगळा असा वेगळा विषय पडतो वाटतं ना आम्हाला.
सिद्ध नाही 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 सिद्ध परंपरा दहा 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 नाही नाही दहा वर्ष
हा चालते, ते आढळत नाही कुठं. मग तो मग आपला विषय काय होता, सिद्ध परंपरा वेगळी पडते आणि ही वेगळा पडते असा विषय.
नाही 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 हा बघा, जिथली जैन मंदिर होते, जिथनी बौद्ध मंदिर होते, ते रेवण सिद्धाची काळामध्ये हं ते सगळं लिंग मंदिर बनवले.
हम्म हम्म हम्म
काटल्याने हे नाही नाही मग कापून काढल्याने काय नाही, फक्त मूर्ती काढायचं, लिंग बसवायचं.
हम्म हम्म
हे रेवण सिद्धाने हे सोमलिंगाला आशीर्वाद केले. हेच गावामध्ये जाऊन
सोम सोमसिद्ध म्हणते ना आपल्या इथं, सोमसिद्ध
हा तेच सोम, ते सोमसिद्ध म्हणजे एकच आहे, सोमलिंग म्हणजे एकच आहे, ते ते ते
ते मागचे आपल्याला काय वाटतंय माहित आहे का, ह्याचं ते मागच्या ते मागे आपले समाज महापुरुषाच्या समाधी आहे, मग ती वेगळं वाटते ना,
समाधी आहे, समाधी समाधी ते त्याच आहे बघ. नाही वेगळा वाटतंय म्हणजे बघा,
ते काळ काळ वेगळा वाटतो, हे काळ वेगळा वाटतो वरनं.
वेगळा वाटतंय तर ते खाली असलेले तर प्राचीन आहे.
हम्म.
मी बघितलं, मी पंधरा वर्षापूर्वी मी आलो होते तर म्हणजे तेव्हा यूट्यूबमध्ये आम्ही नाही केले, नव्हतं तेव्हा.
हा नव्हतं ना.
मग सगळ्यांना आम्हाला माय करता येतं.
आम्ही आता एक चार दिवसाखाली आम्ही बी करायला लागलो पूर्ण माहिती. मग आमच्यात बी कसा तर्क आहे, आता दोन तीन येतात काय जणांचा गावातले समज काय आहे, की गोपीबाईचं सांगते सवाळ्याचा सवाळ्यावरून देवाला असं ही अशी म- वर्णन आहे. मग आता इकडचं तुमच्या आम्ही पुस्तक आम्ही वाचले, मी जरा बऱ्या- बऱ्यापैकी माहिती घेतली ती इकडचं परशुराम सरच्या ह्याच्यात तुमच्या जास्त करून उल्लेख आहे, मग त्याच्यामध्ये ते घेतले.
ಹೌದು ಹೌದು ಹೌದು.
मग हे मामाने करतो त्या अभ्यासानुसार जरा वेगळंच येते. म्हणजे प्रश्न आम्ही बी आता व्हिडिओ सध्या आमच्या ती चालू आहे कालच्या पासून तो बोलणं चालू होतं, आम्ही बी माहिती पूर्ण घ्यायला लागलो बघा. त्याच्या आता ही कासारलिंगाचे पड्याला सप्तलिंग आहे का किंवा ते आमचं कालच्यापासून आजवरपासूनच व्हिडिओ केलेला ते चालू आहे.
ಹ್ಮ್ ಹ್ಮ್.
आम्ही बी व्हिडिओ करायला लागलो होतो. आम्हाला पूर्ण ही सप्तलिंगाच्या पड्याचे कासारलिंग आहे का ते सप्तलिंगाची पूर्ण माहिती पूर्ण आमचं बी आता मंदिर स्थापना दिवस येतोय ना मग एकादशी दिवशी त्या
हे हे आतलं असलेलं नाही, हा तिकडं आहे ते. हा हा हा. तुमचं नाव काय?
बालाजी उपाडे.
बालाजी उपारे.
उपाडे. हा, उपाडे आडनाव आहे.
आडनाव भूपाडे आव्हान.
हा
हा, हे बघा, तुम्ही इथलंच आहे है ना?
हा.
हे मूर्ती कुठलं आहे?
हे शिलालेख आहे वर्णनानुसार अमुक देवाची मूर्ती आहे.
अमोघ देव.
हा,
हा, अमोघ देव, सिद्ध अमोघी, अमोघी देव, हे सगळं एकच नाव. हा, सोमलिंग, सो सिद्ध सोमनाथ, हे सगळं एकच. ಈಗ ಇದು ಈ ಮೂರ್ತಿನ ಅಮೋಘಿ ದೇವ ಅಂತ ಹೇಳ್ತಾರೆ ಮತ್ತು ಅಮೋಘ ಸಿದ್ಧ ಅಂತ ಹೇಳ್ತಾರೆ. ಇವೆರಡೂ ಹೆಸರು ಪ್ರಚಲಿತ ಇರೋದ್ರಿಂದ ಇಲ್ಲಿ ನಡೆಯುವಂಥ ಬಾಗಿಲನ್ನು ತೆಗೆದಾಗ ಮೊಟ್ಟ ಮೊದಲು ಇದಕ್ಕೆ ಆರತಿ ಮಾಡಿಕೊಂಡು, ಆಮೇಲೆ ಬಾಗಿಲು ಮುಚ್ಚುವ ಹೊತ್ನ್ಯಾಗ ಇದಕ್ಕೆ ಆರತಿ ಮಾಡಿಕೊಂಡನೇ ಅದನ್ನ ಮುಂದಿನ ಕಾರ್ಯಕ್ರಮ ಆಗ್ತದಂತ. ಅಮೋಘಿ ದೇವ, ಅಮೋಘಿ ಸಿದ್ಧ, ಅಮೋಘಿ ದೇವರು, ಇವೆಲ್ಲರೂ ಒಬ್ಬರ ಹೆಸರುಗಳು.
ಇದು ಕಾಶಿಲಿಂಗ.
ಹಾ ಹಾ. ದಿಕ್ಸೂಚಿಯ ಪ್ರಕಾರ ಇಲ್ಲಿ ಲಿಂಗ ಪೂರ್ವ ದಿಕ್ಕಿಗೆ ಇದೆ. ಲಿಂಗವನ್ನ ನಾವು ಜಲಜರಿ ಉತ್ತರಕ್ಕೆ ಮಾಡಬೇಕಾಗಿದ್ದು ಇಲ್ಲಿಯೂ ಕೂಡ ಶಾಸ್ತ್ರೀಯವಾಗಿ ಇಲ್ಲ. ಶ್ರೀಯಾದೇವಿಯ ಮಂದಿರ ಅಂತ ನೀವು ಹೇಳ್ತೀರಿ, ಹೌದಾ?
ಹ್ಮ್.
ಗೋಪಿಕಾ, ಗೋಪಿಕಾ ಅಂದ್ರೆ ಕೃಷ್ಣನಿಗೆ ಇರ್ತಾರೆ ಗೋಪಿಕಾ, ಸಿದ್ಧರಿಗೆ ಇರುವುದಿಲ್ಲ.
ಗೋಪಿಕಾ ಬಾಯಿ. ಹಾ.
ಅಥವಾ ಸಿದ್ಧರಿಗೆ ಅನ್ಬೇಕಾದ್ರೆ ಯೋಗಿನಿ ಅನ್ಬೇಕಾಗ್ತದೆ ಅಲ್ಲಿ. ಹಾ, ಇಲ್ಲಿ ಗೋಪಿಕಾ ಅಂತ ಇಲ್ಲಿ ಇರೋದ್ರಿಂದ ಇಲ್ಲಿ ಸಮಾಧಿ ಹೇಳ್ತಾರೆ. ಈ ಕಟ್ಟಡವನ್ನ ನಾವು ನೋಡ್ ಮೊದಲು ಗಮನದಲ್ಲಿ ಇಟ್ಕೋಬೇಕು. ಈ ಕಟ್ಟಡದ ರೀತಿ ವಿನ್ಯಾಸಗಳು ಹದಿನೇಳು ಹದಿನೆಂಟನೇ ಶತಮಾನದಲ್ಲಿ ಕಟ್ಟಿದ್ದು ಶಿಲ್ಪ. ಸಿಕ್ಸ್ಟೀನ್ ಆ್ಯಂಡ್ ಸೆವೆಂಟೀನ್ ಸೆಂಚುರಿ ಒಳಗೆ ಈ ಕಟ್ಟಡ ಕಟ್ಟಿದ್ದು. ಇಲ್ಲಿ ಸಪ್ರೇಟ್ ಅದ, ಅದ ಅದ ಇದು ಸಪ್ರೇಟ್ ಅದ ಕಟ್ಟಡ.
ಹ್ಮ್, ಸೇಪುರಿ.
ಇತ್ತೀಚೆಗೆ ಇಲ್ಲಿ ನೂರು ವರ್ಷದ ಒಳಗಿಂದ ಹೋದೆ ಅಲ್ಲ ಅದನ್ನ.
ಹಾ.
ಹಾ,
ಇದು एकदम जुना,
ಹಾಂ, ಇದು ಜುನ, ಇದು ಇದು ಹಳೆ ಪದ್ಧತಿ. ಹಾಂ, ಮತ್ತು ಇದು ಇದು ಹೊಸ ಪದ್ಧತಿ.
एकदम हळे. हा, ಅಂದ್ರ थोडे फरक.
ಹಾಂ, ಇದು ಇದು ಹಳೇದು, ಇದು ಹೊಸದು.
हा,
ಇದು
ಇದು ಶಿಖರ.
ಹಾಂ, ಇದನ್ನ ಮಾಡೋ ಹೊತ್ತಿನೊಳಗೆ ನಾ ಬಂದಿದ್ದೆ. ಹಾಂ, ಅವಾಗ ಕೆಲಸ ನಡೆದಿತ್ತು ಅವಾಗ. ಹಾಂ, ಇದು ಹೊಸದಾಗಿ ಶಿಖರವನ್ನು ಇದಕ್ಕೆ ಕಟ್ಟಲ್ಪಟ್ಟಿದೆ. ಭಾಳಷ್ಟು ಒಂದು ಹತ್ತು ವರ್ಷ ಆಗಿದೆ.
ಇದಕ್ಕ ಎಲ್ಲ ಕಿತಿ ವರ್ಷ झाली बांधून ಶಿಖರ?
ಹಾಂ, ದಾ ವರ್ಷ ಹಾಂ ಹಾಂ ಆಟ್ ಹಾಂ ಎಲ್ಲ ಕೂಡ ಮಾ ಅವಾಗ ಇನ್ನೂ ನಡೆದಿತ್ತು, ನಾ ಬಂದಿದ್ದೆ ಬಂದಿದ್ದೆ ನಾನು.
ಹತ್ತು ವರ್ಷ. ಒಳಗ ಹೊರಗ ನऊ ವರ್ಷ, ಒಂಬತ್ತು. ಹ್ಮ್.
ಹ್ಞೂ ಹ್ಞೂ ಆಮೇಲೆ ಇಲ್ಲಿ ಎದ್ದು ನಿಂತಿದ್ದು ಏನಂತಿರೋದಕ್ಕೆ ಮೂರ್ತಿಗೆ?
ಇದು ಪೈಲಾ ಮುಂದಿದ್ದು ಆ ಕಡೆ ಮೂರ್ತಿಗಳು ಎಲ್ಲ ಇವು.
ಹಾಂ
ಪೈಲಾ ಮುಂದ ಆ ಕಡೆ ದೇವ್ರಿನ ಮುಂದೆ ಇದು.
ಹಾಂ ಹಾಂ ಹಾಂ
ಇದು ಬಾಂಧಕಾಮ್ ನವೀನ ಆಗಾನ ಮತ್ತೆ ಈಗ ಇಲ್ಲಿ ತಂದು ಇಲ್ಲಿ ಇಟ್ರ.
ಈ ಮೂರ್ತಿಗೆ ಏನಾರು ಹೆಸರು ಕರಿತೀರೇನು?
ಅದೇ ಕುಟ್ಲ ದೇವ.
ही मूर्ती कुठं होती माहिती आहे?
ಹ್ಮ್.
ಹಾಂ
ते आता जिथं तुळशी खाली बसवलेली आहे त्या जागेला.
ಹಾ,
ಹಾಂ ಹಾಂ, ತುಳಸಿ ಕಟ್ಟಿ.
ಈಗ ಅಲ್ಲಿ ಮುಂದೆ ತುಳಸಿ ಐತೇನು, त्या तुळशी पशी देव होता.
ಹಾಂ, ದೇವತ ಹೇ.
मग बांधकाम काढल्यामुळे पुन्हा हे तिन्ही आणून इथं ठेवलेली, जागा नसल्यामुळे.
ಹಾಂ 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 ಈ ಮೂರ್ತಿ ಮೊದಲ ಮಂದಿರದ ಮುಂದೆಲ್ಲೇ ಇತ್ತು. ಸ್ಥಳೀಯರು ಮತ್ತು ಪೂಜಾರಿಗಳು ಹೇಳುವ ಪ್ರಕಾರ ಈ ಮೂರ್ತಿಯು ಈ ಮೊದಲು ಸೋಮಲಿಂಗ ಅಥವಾ ಸಿದ್ಧ ಸೋಮನಾಥ ಮಂದಿರದ ಎದುರಿಗೆ ಇರುವ ತುಳಸಿ ಕಟ್ಟೆಯ ಭಾಗದಲ್ಲಿತ್ತು. ಮಂದಿರದ ಜೀರ್ಣೋದ್ಧಾರ ಸಮಯದಲ್ಲಿ ಮೂರ್ತಿಯನ್ನು ಇದೇ ಸ್ಥಳಕ್ಕೆ ತಂದು ಇಟ್ಟಿದ್ದಾರೆ. ಈ ಮೂರ್ತಿಯ ತದ್ರೂಪವಾದ ಸಿಮೆಂಟ್ ಮೂರ್ತಿಯನ್ನು ತುಳಸಿ ಕಟ್ಟೆಯಲ್ಲಿ ಈಗ ಪ್ರತಿಷ್ಠಾಪಿಸಿದ್ದಾರೆ. ಇಂದು ಇದನ್ನು ಸ್ಥಳೀಯರು ಅಮೋಗಿ ದೇವ ಅಥವಾ ಅಮೋಘ ಸಿದ್ಧ ಎಂದು ಹೇಳುತ್ತಾರೆ. ಪ್ರತಿದಿನ ಮಂದಿರದ ದ್ವಾರ ತೆರೆಯುವ ಹಾಗೂ ಮುಚ್ಚುವ ಸಮಯದಲ್ಲಿ ಅಮೋಗಿ ದೇವ ಅಥವಾ ಅಮೋಘ ಸಿದ್ಧನಿಗೆ ವಿಶೇಷ ಪೂಜೆ ನಡೆಸಲಾಗುತ್ತದೆ. ಆದ್ದರಿಂದ ಈ ಎದುರಿನ ಮೂರ್ತಿ ಅಮೋಗಿ ದೇವ ಅಥವಾ ಅಮೋಘ ಸಿದ್ಧನದೇ ಆಗಿರಬಹುದು ಎಂಬುದು ನಮಗೆ ಶಂಕೆಯನ್ನು ತರುತ್ತದೆ. ಈ ಸೋಮಲಿಂಗೇಶ್ವರನ ಮಂದಿರದ ಪೂಜಾರಿಗಳ ಹಾಗೂ ಆಡಳಿತ ಮಂಡಳಿಯವರು ವಿಶೇಷ ಕಾಳಜಿ ವಹಿಸಿ ಹೆಚ್ಚಿನ ಸಂಶೋಧನೆಯನ್ನು ಮಾಡಿಸಿ ಸತ್ಯವನ್ನು ಹೊರ ಜಗತ್ತಿಗೆ ತಿಳಿಯುವಂತಾಗಬೇಕು ಎಂಬುದು ನನ್ನ ಮನವಿಯಾಗಿದೆ. ಅದಕ್ಕೇನಂತೀರಿ ನೀವು?
संतच्या कुठला देव?
ನರಸಿಂಹ ನರಸಿಂಹ ನರಸಿಂಹನ್ ಹ್ಞೂ ಹಾಂ, ನರಸಿಂಹನ ವಿಗ್ರಹ ಇದು.
नरसिंह, नरसिंह देवा.
ಇದು ಕೂಡ ಏನಪ್ಪ ಅಂದ್ರೆ ಸ್ವಲ್ಪ ಪುರಾತನ, ಅಂದರೆ ಒಂದು ಒಂದು ಎರಡು ಮುನ್ನೂರು ನಾನ್ನೂರು ವರ್ಷದ ಪುರಾತನ ಅಂತ ಇರ್ಬೋದು ಅಂತೇಳಿ ಅದಕ್ಕೆ ಎಣ್ಣೆ ಹಚ್ಚಿ ಅದನ್ನು ಇದನ್ನು ಮಾಡಿರ್ತಾರೆ ಅದನ್ನು.
ಹ್ಮ್.
ಹಿಂದಿನ ಗುಡಿ ಯಾವ್ದ್ರಿ?
ಅವು ಸೋಮರ ಸೋಮರಾಜ.
ಅ- ಅಲ್ಲಿ ಈಗ ಇಲ್ಲೇ ಹೋಗ್ಬೇಕಲ್ಲ ನಾವು. ಸೋಮರ ಸೋಮರಾಯ ಅಥವಾ ಸೋಮಲಿಂಗನ ಸಮಾಧಿ ಸ್ಥಳದಕ್ಕೆ ಬರ್ತಾ ಇದ್ದೇವೆ ನಾವು.
ಹಾ, ಸಮಾಧಿ.
ಹಾ, ಸೋಮಲಿಂಗ ಅವನ ಜೀವಂತ ಸಮಾಧಿ ಇಲ್ಲಿದೆ.
ಹ್ಮ್.
इथं खाली जायचं ना?
ಹ್ಮ್, हे हे.
ग-
कुठं कुठं जेव्हा सांगा सांगतो.
नाही नाही, खालचे खुल्ला एक जागा आहे ना,
नाही नाही, खुल्लं नाही, बंद केले.
ते बंद केले. असं का मी आला आले होतो कळत बंद केलं क्या ते?
ना होत बंद केले.
हां, एवढं मोठं जागा होते.
हम्म, बंद. हम्म, मोठं.
हां हां, बाय ಇದೆ ಅಂದ್ರೆ ಇದು ಸಿಗ್ತದೆ.
बंद केलेला आहे.
ಹಾಂ, ಈಗ ಒಳಗೈದೆ ನೋಡ, ಒಳಗೆ ಹೋಗ್ತೇನೆ. ಏ ಲೈಟ್ ತಗೋಪ್ಪ. ಇಲ್ಲ, ಒಳಗೆ ಕೆಳಗೆ ಇಳಿಯೋ ಜಾಗ ಐತೆ ಅಲ್ಲಿ, ತೋರಿಸ್ತೀನಿ. ಹದಿನೈದು ವರ್ಷ ಪೂರ್ವದಲ್ಲಿ ಬಂದಾಗ ಸೋಮಲಿಂಗ ಸಿದ್ಧ ಸೋಮನಾಥ ಇವರು ಸಮಾಧಿ ಪಡೆದಂಥ ಜಾಗ ಇದು. ನಾನು ಇಲ್ಲಿ ಕೆಳಗಡೆಗೆ ಹೋಗಿ ಕೆಳಗಡೆಗೆ ಇಳಿದ್ರೆ ಸುಮಾರು ಒಂದು ಹತ್ತು ಹತ್ತು ಫೂಟು ಕೆಳಗಿಳಿದಾಗ ಅಲ್ಲಿ ಒಂದು ದೊಡ್ಡದೊಂದು ಗವಿ ಇದೆ. ಆ ಗವಿಯಲ್ಲಿ ಅವರು ಜೀವಂತ ಸಮಾಧಿ ತಗೊಂಡಿದ್ದು ಸಿದ್ಧ ಸೋಮನಾಥ ಅಥವಾ ಸೋಮಲಿಂಗ. ಇದರ ಮೇಲೆ ಈಗೊಂದು ಮಂದಿರ ಕಟ್ಟಿಸಿದ್ದಾರೆ. ಈಗ ಅದನ್ನೀಗ ಅದು ಜನರಿಗೆ ಬಹಳ ತೊಂದರೆ ಆಗಬಾರ್ದು ಅಥವಾ ಏನಾರು ಆಗಬಾರ್ದು ಅನ್ನೋ ಸಲುವಾಗಿ ಇಲ್ಲಿ ಆ ಕೆಳಗೆ ಹೋಗುವಂತಹ ಆ ಗುಹೆನ ಬಾಗಿಲವನ್ನ ಈಗ ಮುಚ್ಚಿದ್ದಾರೆ. ಹಾ, ಇದನ್ನ ಈಗ ಅದನ್ನ ಅವರ ದೇವರು ಅಂತ ಹೇಳ್ಕೊಂಡು ಕಳ್ಕೊಂಡು ಇಲ್ಲಿ ಪೂಜೆ ಮಾಡ್ತಾರೆ. ಹಾ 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 ते टायमात dhnghar लोक असतात है ना?
काढते ते.
हा, ಅವ್ ಈಗ ಪೂಜಾರಿ पण तवा धनगरीच होते. ಹಾ ಹಾ ಈ ಮಂದಿರವನ್ನು ನಾವು ಇಲ್ಲಿ ಇಲ್ಲವ್ರು ಹೇಳೋ ಪ್ರಕಾರ ಈ ಮಂದಿರದ ಪೂಜಾರಿಗಳು ಕುರುಬರೇ ಆಗಿದ್ದಾರೆ. ಅವರು ಇಲ್ಲಿ ನಡೆಯುವಂಥ ಜಾವಳ ಗೀವಳ ಅನ್ನುವಂಥ ಕಾರ್ಯಕ್ರಮಗಳನ್ನು ಇದೇ ಸೋಮಲಿಂಗನ ಸಮಾಧಿಯ ಮೇಲೆ ಅಥವಾ ಈ ಆವರಣದಲ್ಲಿ ನಡೆಸ್ತಾರೆ. ಇವತ್ತಾದರೂ ನಡೆಸ್ತಾರೆ.
ही मारती काय?
ಹ್ಮ್ ಹಾ, ಈ ಮಾರುತಿ ಹಾ
ಮಾರುತಿ.
ಮಾರ್ತಿ.
ಮಾರುತಿ आपल्याला हे नवीन आत्ताच आहे ते.
ನಮ್ಮ ಕೊನೆಯದಾಗಿ ಈ ಮಂದಿರದ ಅಂತಿಮ ನಿರ್ಧಾರಕ್ಕೆ ನಾವು ಬರೋದು, ಇಲ್ಲೇ ಪಕ್ಕದಲ್ಲಿ ಸಿದ್ದರಾಮನ ಮಡು ಇದೆ, ಸಿದ್ದರಾಮನ ಹುದೋಟ ಇದೆ. ಇದರಿಂದ ಸಿದ್ದರಾಮರು ಇಲ್ಲಿ ಬಂದಿದ್ದರು ಅನ್ನೋದ್ರ ಬಗ್ಗೆ ನಮಗೆ ಭಾಳಷ್ಟು ಶಾಸನದಲ್ಲಿ ನಮಗೆ ದಾಖಲೆಗಳನ್ನು ಸಿಗ್ತವೆ. ಈ ಏರಿಯಾದಲ್ಲಿ ನಾಗರಸನ ಪೇರ್ಗಡೆ ಬಸವಯ್ಯ ಏನು ಮಾಡ್ತಾನ, ಸಿದ್ದರಾಮ ಅಥವಾ ಸಿದ್ದರಾಮನಾಥ, ರೇವಣ ಸಿದ್ಧ ಮತ್ತು ಕನ್ನೇಶ್ವರ ದೇವರಿಗೆ ಅವನು ದತ್ತಿಯನ್ನು ಕೊಟ್ಟಿದ್ದು ದಾಖಲೆಗಳಿದೆ. ಇಲ್ಲಿ ಈ ಈ ಭಾಗದಲ್ಲಿ ಸಿದ್ಧ ಅನ್ನುವಂಥ ಪದಕ್ಕೆ ಇವರು ಇಲ್ಲ ಸಿದ್ಧ ಅನ್ನೋದಲ್ಲ, ನಾಥ ಅಂತ ಹೇಳ್ತಾರೆ. ಸಿದ್ಧ ಮತ್ತು ನಾಥ ಒಂದೇ ಹೆಸರು. ಯಾವಾಗಲೂ ಸಿದ್ಧ ಅಂದ್ರೂ ಅದೇ, ನಾಥ ಅಂದ್ರೂ ಅದೇ. ಅದಕ್ಕೆ ಸೋ ಸಿದ್ಧ ಸೋಮಲಿಂಗ ಅಥವಾ ಸಿದ್ಧ ಸೋಮನಾಥ ಅಥವಾ ಅಮೋಗಿ ದೇವ ಅಥವಾ ಅಮೋಗಿ ಸಿದ್ಧ, ಇವರಿಬ್ಬರೂ ಒಬ್ಬರೇ ಅನ್ನೋದ್ರ ಬಗ್ಗೆ ಎರಡು ಮಾತಿಲ್ಲ. ಯಾರಾದ್ರು ಭಾಳಷ್ಟು ಕೆಲ ಕೆಲವು ಪ್ರೊಸೆಸಲ್ಲಿ ಬೇರೆ ಬೇರೆ ಅಂತ ಹೆಸರು ಅದ ಹೆಸರುಗಳಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಜನ ಆ ಪದ್ಧತಿಯಲ್ಲಿ ಬೆಳೆದಿದ್ದರಿಂದ ಅವರಿಗೆ ಒಂಬತ್ತು ನೂರು ವರ್ಷಗಳ ಇತಿಹಾಸ ಗೊತ್ತಿರದೇ ಇರೋದ್ರಿಂದ ಅವರು ಕೆಲವೊಂದು ಅಪಭ್ರಂಶಗಳನ್ನು ಆಗಿ ಮಾಡ್ತಾರೆ. ಈ ಆದರೆ ನಾವು ಈಗಾಗಲೇ ಸೋಮಲಿಂಗ ಅಥವಾ ಸೋಮ ಸಿದ್ಧ ಸೋಮನ ಸೋಮನಾಥ ಅಥವಾ ಸಿದ್ಧನಾವ ನಮ್ಮ ಸಮಾಧಿಯನ್ನು ನಾವು ಈಗಾಗಲೇ ನೋಡಿದ್ದೇವೆ. ಕೊನೆಯ ಗಳಿಗೆಯಲ್ಲಿ ಅಮೋಘ ಸಿದ್ಧನಿಗೆ ಅಥವಾ ಅಮೋಘಿ ದೇವನಿಗೆ ಇಥೆಯನ್ನು ಒಂಬತ್ತು ನೂರು ಎಕರೆ ಜಮೀನು ಅಂತ ದೊಡ್ಡದಾದಂಥ ಜಮೀನುಗಳನ್ನು ಅವರು ನೀಡ್ತಾರೆ. ಅದು ಯಾಕೆ ನೀಡ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಜನರಿಗೆ ಗೊತ್ತಿಲ್ಲ. ಅದು ಇತ್ತೀಚಿನ ಜನರಿಗೆ ಅದು ಏನೋ ಅದರ ಬಗ್ಗೆ ಮಾತಾಡೋದಿಲ್ಲ ಅವರು. ಆದರೆ ನಾವು ಇಲ್ಲಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವಂಥ ಅಮೋಘ ಸಿದ್ಧನ ಮಂದಿರಕ್ಕೆ, ಇಥೆ ಅನ್ನುವಂಥ ಜಾಗದಲ್ಲಿ ಅಮೋಘ ಸಿದ್ಧನ ಮಂದಿರಕ್ಕೆ ನಾವು ಈಗ ಭೇಟಿ ಕೊಡ್ತೀನಿ. ಇಲ್ಲಿಂದ ನಾಲ್ಕು ಕಿಲೋಮೀಟರ್ದಲ್ಲಿ ಇದೆ. ಇದು ಇದು ನಾಥ ಸಂಪ್ರದಾಯದ ಕುರುಹುಗಳು. ಈ ಮಂದಿರವನ್ನು ಕೂಡ ಕೂಡ ಯುಗಾದಿಯ ದಿವಸ ಸೂರ್ಯೋದಯ, ಮೇಷರಾಶಿಗೆ ಬಂದಂಥ ಸೂರ್ಯೋದಯದ ಬೆಳಕು ಇದು ಇಲ್ಲಿ ಬೀಳ್ತಿತ್ತು. ಇದನ್ನು ಕಟ್ಟಿದ ಮೇಲೆ ಈ ಬೆಳಕು ಇಲ್ಲಿ ಬರೋದಿಲ್ಲ. ಅವ್ರು ಗೊತ್ತು ತಿಳಿದೋ ತಿಳಿಲಾರ್ದೋ ಬಿಟ್ಟಿದಾರ. ನೇರವಾಗಿ ಸೂರ್ಯ ಕಿರಣಗಳೇನಪ್ಪ ಅಂದ್ರೆ ಆ ಮಂದಿರಕ್ಕೆ ಬೀಳ್ತಿತ್ತು. ಅದು ಇದರಿಂದ ನಿಂತು ಹೋಗ್ಬಿಟ್ಟಿದೆ. ನಾ ಹಿಂದೆ ಹೇಳಿದಂತೆ ಈ ಮಂದಿರ ಮೂಲತಃ ಮೊದಲು ಜೈನ ಮಂದಿರ ಆಗಿತ್ತು. ಆ ನಂತರ ಅದನ್ನು ಬದಲಾಯಿಸ ಆಮೇಲೆ ಕೆಲವು ದಿವಸ ಗಣಪತ್ಯ ಪಂಥಕ್ಕೂ ಕೂಡ ಸೇರಿತ್ತಿದು. ಇದು ಗಣಪತ್ಯದ ಗಣಪತಿಯ ಪೂಜೆ ಅಲ್ಲ, ಗಣಪಥ ಗಣಪಥ ಅಂತೇಳಿ ಮತ ಒಂದೊಂದು ಮತ ಇತ್ತು. ಸುಮಾರು ಈ ಭಾಗದಲ್ಲಿ ಎರಡು ನೂರು ವರ್ಷಗಳವರೆಗೆ ಇಲ್ಲಿ ಆ ಮತ ಪ್ರಚಾರದಲ್ಲಿತ್ತು. ಆದರೆ ಹಿಂದೆ ನಾನು ಬಂದಾಗ ಇಲ್ಲಿ ಇನ್ನೊಂದು ಜೈನರ ಒಂದು ದೊಡ್ಡ ಮೂರ್ತಿ ಇತ್ತು ಇಲ್ಲಿ. ಈಗ ಅಲ್ಲಿ ಕಾಣ್ತಾ ಇಲ್ಲ. ಈಗ ನನ್ನ ಫೋ ಮನೆ ಫೋಟೋದಲ್ಲಿದೆ. ಆಮೇಲೆ ಈ ಪಕ್ಕಕ್ಕೆ ಇರುವಂಥ ಇವು ಏನದವ, ಇದು ವೀರಗಲ್ಲುಗಳು ಇವೆಲ್ಲ.
ಇವೆಲ್ಲ ವೀರಗಲ್ಲುಗಳು. ಅಂದರೆ ಯುದ್ಧದಲ್ಲಿ ಆ ತೀರಿಕೊಂಡಂಥ ಸೈನಿಕರ ಹೆಂಡರನ್ನು ಹೆಂಡತಿಗಳನ್ನು ಸ್ವರ್ಗಕ್ಕೆ ಕರ್ಕೊಂಡು ಹೋಗುವಂಥ ಒಂದು ವೀರಗಲ್ಲುಗಳು ಇವು. ಆದರೆ ಇಲ್ಲಿ ಜೈನ ಮೂರ್ತಿ ಇಲ್ಲಿ ಶಿಫ್ಟ್ ಆಗಿದೆ. ಇಲ್ಲಿ ಕೂಡ ಇದನ್ನು ಒಂದು ಭಕ್ತಿ ಭಾವದಿಂದ ಸ್ತ್ರೀ ಚೌರಿ ಬೀಸ್ತಾ ಇದ್ದಾಳೆ. ಇದನ್ನ.